ಹೀಗಿದ್ದಾಗ ಒಂದಿನ ನನ್ಗೊಂದ್ ಸಂಬಂಧ ಬಂದಿತ್ತು.
aira,
ಏನಪ್ಪಾ?
ಇಲ್ ಬಾ. ಹ್ಮ್,
ಏನಪ್ಪಾ?
ಕೂತ್ಕೋ ಕೂತ್ಕೋ.
ಅಪ್ಪ.
ನಿನಗೆ ಅಂತ ಒಂದು ಹುಡುಗನ ಹುಡುಕಿದ್ದೀನಿ. ಈ ಫೋಟೋ ನೋಡು, ತಗೋ.
ಆ ಹ್ಮ್ ಹಾ, ಹಲೋ ಮಿಸ್ಟರ್, ನಾನ್ ನಿನ್ಗಿಷ್ಟ ಆದ್ನಾ? ಅಂದ್ಹಾಗೆ ನಾನ್ ನಿನ್ಗೆ ಸರಿಯಾದ ಜೋಡಿನಾ? ನೀನ್ ಮಾತ್ರ ನನಗೆ ಗುಂಡಮ್ಮ ಡುಮ್ಮಿ ಅಂತೆಲ್ಲ ಹೇಳಿದ್ರೆ ಆ ನೀನ್ ಹೇಳಲ್ಲ ಬಿಡು, ನಿನ್ ಸ್ಮೈಲಲ್ಲೇ ಗೊತ್ತಾಗುತ್ತೆ ನೀನ್ ಎಲ್ಲರ ಥರ ಅಲ್ಲ ಅನ್ನೋದು. ಹಾ, ಅರೆರೆರೆ. ಆ ಹ್ಮ್ ಅಬ್ಬಾ, ನಮ್ ಜೋಡಿ ಎಷ್ಟು ಸೂಪರ್ ಆಗಿದೆ. ಆ, ದೃಷ್ಟಿ ಗಿಷ್ಟಿ ಆದ್ರೆ ಕಷ್ಟ. ಒಂದ್ ನಿಮಿಷ. ಆ ಹ್ಮ್ ದೃಷ್ಟಿ ಬೊಟ್ಟು ಈಗ ಪರ್ಫೆಕ್ಟ್.
ಅಕ್ಷತ್ ಸಿಟಿಯಲ್ಲಿ ಸಿಕ್ಕಾಪಟ್ಟೆ ರಿಚ್ ಆಗಿರೋ ಸೂಪರ್ ಲುಕಿಂಗ್ ಬಿಸ್ನೆಸ್ ಮ್ಯಾನ್.
ಏಯ್, ನಾನ್ ಮದ್ವೆ ಆಗ್ಬೇಕಾಗಿರೋ ಹುಡುಗಿಗೆ ಮಿನಿಮಮ್ ಬ್ಯೂಟಿ ಆದ್ರೂ ಇರಬೇಕು. So don't show me this Gowramma kind of girls.
ನಮಸ್ಕಾರ.
ನಮಸ್ಕಾರ ಅಳಿ ಅಂದ್ರೆ, ಬನ್ನಿ.
ಅಷ್ಟು ಶ್ರೀಮಂತ, ಅಷ್ಟು ಹ್ಯಾಂಡ್ಸಮ್ ಆಗಿದ್ದ ಅಕ್ಷತ್ ನನ್ ಯಾಕೆ ಮದ್ವೆ ಆಗೋಕ್ ಒಪ್ಕೊಂಡ ಅನ್ನೋದು ನನಗೆ ಅರ್ಥ ಆಗಿಲ್ಲ. ಬಟ್ ಅವತ್ ನಾನ್ ತುಂಬಾನೇ ಸಂತೋಷದಲ್ಲಿದ್ದೆ. ಇನ್ಮೇಲೆ ಎಲ್ಲ ಸರಿ ಹೋಗುತ್ತೆ ಅನ್ಕೊಂಡಿದ್ದೆ. ಆದ್ರೆ ಮದ್ವೆ ಆದ್ಮೇಲೆ ಈ ಥರ ಪ್ರಾಬ್ಲಮ್ ಶುರುವಾಗತ್ತೆ ಅಂತ ನನ್ ಕನ್ಸಲ್ಲೂ ಯೋಚನೆ ಮಾಡಿರ್ಲಿಲ್ಲ.
ಮದ್ವೆ ಆದ ತಕ್ಷಣ ನನ್ ಗಂಡ ಅಕ್ಷತ್ ಹೈಯರ್ ಎಜುಕೇಶನ್ಗೆ ಅಂತ ಬೇರೆ ಊರಿಗೆ ಹೋಗ್ಬಿಟ್ರು.
ಅಕ್ಷತ್, ಅಕ್ಷತ್.
ಸರಿಯಾಗಿ ಅದೇ ಟೈಮಲ್ಲಿ ಹಠಾತ್ ತಲೆ ಸುತ್ತ ಬಂದು ನಾನಲ್ಲೇ ಬಿದ್ದಿದ್ದೆ. ಏನೋ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರಬಹುದು ಅನ್ಕೊಂಡಿದ್ದೆ.
ನನಗಿವತ್ತಿನವರೆಗೂ ಡೌಟಲ್ಲೇ ಇತ್ತು, ಆದ್ರೆ ಇವಾಗ ಕನ್ಫರ್ಮ್ ಆಯ್ತು. Your daughter is pregnant. ನೀನ್ ತಾಯಿ ಆಗ್ತಿದ್ಯಾ aira.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.